ಸಂವಿಧಾನ ಕಾರಣ. ಇದು ಜೈ ಭೀಮ್ ಬಾಯ್ಸ್ ಈ ಕಾರ್ಯಕ್ರಮ ಮಾಡ್ತಿದ್ದಾರೆ ಅಂದಿದ ತಕ್ಷಣ ನನ್ಗೆ ಎಷ್ಟೇ ಒತ್ತಡ ಇದ್ರು ಈ ಗ್ರಾಮ ಇದು ದೇಶಭಕ್ತರ ಹಳ್ಳಿ, ಈ ಭಕ್ತರಹಳ್ಳಿ ಗ್ರಾಮದ ಜನ, ನಾನೆಲ್ರಿಗೂ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲ ಮುಖಂಡರು, ನಮ್ಮ ರಾಜೀವ್ ಗೌಡ ಅಣ್ಣವರು, ನಮ್ಮ ಸಹನಕ್ಕ ಅವರು, ನಮ್ಮ ಪಿ ಮುನಿಯಪ್ಪನವರು, ನಮ್ಮ ಮುನೇಗೌಡ ಅಣ್ಣವರು, ಮತ್ತೆ ನಮ್ಮ ಎಂ ಸಿ ಸುಧಾಕರ್ ಸಾಹೇಬರು ನನ್ನ ರಾಜಕೀಯಕ್ಕೆ ತಂದವರು. ಮಾರ್ಚ್ ಇಪ್ಪತ್ತನೇ ತಾರೀಕು ಹೋಗಿ ಅವ್ರ ಬರ್ತ್ಡೇ ವಿಶ್ ಮಾಡೋಣ ಅಂದ್ರೆ ವಿಶ್ ಹ್ಯಾಪಿ ಬರ್ತ್ಡೇ ಸರ್ ಅಂದ್ರೆ ಎಲೆಕ್ಷನ್ ನಿಲ್ತೀಯನೋ ಅಂದ್ರು. ಸರ್ ನೀವೆಲ್ಲ ಅನ್ಕೊಂಡಿದ್ರಲ್ಲ ಹಾಗಾಗಿ ఈవిడే ఇరవై రెండు కేసులు పడిండే ఐదేళ్ళు ఇంకా వీడియోస్ చేసి ఏమన్నా సోలు పోతే కోర్టు పక్కల ఇల్లు చేయాలి సార్ నేను. ನಾನು ಹಿಂಗೆ ಅಂದೆ, ఏమన్నా సోలు గిల్లు పోతే ఒక యాభై డెబ్బై కేసులు పడతాయి, కోర్టు పక్కల ఇల్లు కట్టుకోవాలి తిరిగా అంటే. ನಾನು ಹಂಗ ಅಂದಾಗ, ಏ ನೀನು ಹೋಗಿ ಧೈರ್ಯವಾಗಿ ಹೋಗು, ಹೋಗಿ ಗಡ್ದ್ರೇಕಳ್ಳಿ ದುರ್ಗಾ ಮಹೇಶ್ವರಿ ನಾನು ನಂಬಿರೋ ದೇವತೆ, ಆ ಅಮ್ಮನಿಗೆ ನಮಸ್ಕಾರ ಹಾಕೊಂಡು ನಮ್ಮ ತಾಯಿಗೆ ನಮಸ್ಕಾರ ಹಾಕೊಂಡು మమ్మల్ని ఎవడ్రా బుజ్జి ఆపేవాడు ಅಂತ. ತೆಲುಗು ರಾಮ್ ಚರಣ್ ಅಂತ ಒಂದು ಡೈಲಾಗ್ ಇದೆ, ನಮ್ಮ ಜೀವಿತ ಬದುಕಿ ఆస్లు పోతే ప్రాణాలు ಅಂತ. ಯಾರೇ ಆಗಲಿ తెగిస్తే ఎవనికి ಯಾವ್ది పెద్దది కాదు అనేదానికి నేను ఒక ఎగ్జాంపుల్ అప్పయ్య. ನಾನು ಈ ಊರು ಹುಡುಗರಿಗೆ ಹೇಳೋದಿಷ್ಟೇ, ಈ ಊರು ಹುಡುಗರಿಗೆ ನಾನು ಹೇಳೋದಿಷ್ಟೇ, ಲೈಫಲ್ಲಿ ನೋಡ, ಫಸ್ಟ್ ನೀನ್ ಯಾವ ಫೀಲ್ಡ್ ಅಲ್ಲಾದ್ರೂ ಹೋಗು, ಚೆನ್ನಾಗಿ ಓದಿ ರ್ಯಾಂಕ್ ಹೊಡಿತೀಯೋ, ಇಲ್ಲ ವ್ಯವಸಾಯ ಮಾಡ್ತೀಯೋ, ಇಲ್ಲ ಬಿಸ್ನೆಸ್ ಮಾಡ್ತೀಯೋ, ಇಲ್ಲ ಡ್ರೈವಿಂಗ್ ಮಾಡ್ತೀಯೋ, ಕರೆಕ್ಟ್ ಆಗಿ ಕೆಲಸ ಮಾಡಿ ಗಟ್ಟಿಯಾಗಿದ್ದಾಗಲೇ ಒಂದಷ್ಟು ಕಾಸು ಎತ್ತಿ ಬ್ಯಾಂಕಲ್ಲಿ ಹಾಕೊಂಡು ಫಸ್ಟ್ ನಿಮ್ಮ ಅಪ್ಪ ಅಮ್ಮ ನೀವು ಹೆಂಡತಿ ಮಕ್ಕಳ ಬಗ್ಗೆ ಕರೆಕ್ಟ್ ಆಗಿ ಯೋಚನೆ ಮಾಡು ಮಗನೇ. ನಾಳೆ ನಿನ್ಗೆ ಹೆಚ್ಚು ಕಡಿಮೆ ಆಗಿ I C ಅಲ್ಲಿ ಬಿಸಾಕಿದ್ರೆ ಸೋಷಿಯಲ್ ಮೀಡಿಯಾ ಫ್ರೆಂಡ್ ಉಂಡಲ್ದ್ರೆ ರೇ పెండ్లాం బిడ్లే అవుతుండే గ్యాప్ పెట్టుకో. రేపు నీకు హెచ్చు తక్కువ హాస్పిటల్ పారేస్తే సోషల్ మీడియా ఫ్రెండ్లు ఎవడు రాడు. సాయంకాలం ఏమన్నా ఎవడు ఉప్పులా ఎంత పనికిరాడు ఎవడు, గ్యాప్ పెట్టుకో. ಅಲ್ಲ, ನಾನು ಹುಡುಗರಿಗೆ ಯಾಕೆ ಅಂದ್ರೆ ನಾನು ಹೇಳೋದು, ನಿಮ್ ಮನೆಯಲ್ಲಿ ಚೆನ್ನಾಗಿ ಓದಿ, ಪಿ ಯು ಸಿ ಓದ್ತಿರೋ, ಡಿಗ್ರಿ ಓದ್ತಿರೋ, ಬಟ್ ಒನ್ ಡಿಸೈಡ್ ಮಾಡಿ అబ్బయ్య, ఫస్ట్ నువ్వు బాగా కావాలరా, నువ్వు ఇదొక తల్ల పెట్టుకో, నువ్వు బాగా కావాలా, నువ్వు బాగుంటే బాగా సంపాదిస్తే నీ పెండ్లాం బిడ్లు మీ అప్ప మేము బాగుంటారు. ఫస్ట్ ఇది. ఇది అయిన తర్వాత నువ్వు ఏమన్నా చేయరా, నువ్వు ఏమన్నా చెయ్యి. ನಾನು ಎಲ್ರಿಗೂ ಹೇಳೋದಿಷ್ಟೇ, ಓದೋ ಹುಡುಗರಿಗೂ ಹೇಳ್ತಿದ್ದೀನಿ, ಚೆನ್ನಾಗಿ ಓದಿ, ಅಪ್ಪ ಅಮ್ಮನ ಗಟ್ಟಿಯಾಗಿದ್ದಾಗಲೇ ಚೆನ್ನಾಗಿ ನೋಡ್ಕೊಳ್ಳಿ.
ಮತ್ತೆ ತುಂಬಾ ಜನ ಹುಡುಗರು ಕೇಳ್ತಾರಣ್ಣ, ನಾನು ಏನಾದ್ರೂ ಸಾಧಿಸ್ಬೇಕು ಅಂದ್ರೆ ಯಾರು ನಾನು ನಂಬಲ್ಲ ಅಂತ. ಲೇ, ಲೈಫ್ ಚಿತ್ರಾನ್ನ ಹಾಕ್ಬೇಕಲ್ಲೇ, ಆಗ್ಲೇ ಜನ ಹುಳಿ ಹಿಂಡೋದು. ಆಗ್ಲೇ ಚಿತ್ರಾನ್ನ ಆಗೋಗ್ಬೇಕು ಮಗನೇ, ಆಗ್ಲೇ ಹುಳಿ ಎತ್ಕೊಂಡ್ಬಂದು ಎರಡೆರಡು ಸಲ ಹಿಂಡ್ತಾರೆ. ಒಂದು, ನೀನ್ ಯಾವ ಫೀಲ್ಡ್ ಅಲ್ಲಾದ್ರೂ ನಾನು ಹೇಳ್ತಾ ಇರ್ತೀನಿ ಮಗನೇ, ಫೀಲ್ಡ್ ಇರ್ಬೇಕಾಗಿರೋದು, ಸ್ಪೀಡ್ ಇರ್ಬೇಕಾಗಿರೋದು ಫೀಲ್ಡ್ ಅಲ್ಲಿ, ಎನ್ ಫೀಲ್ಡ್ ಅಲ್ಲಲ್ಲ ಮಗನೇ, ಆವಾಗ್ಲೇ ರಾಯಲ್ ಆಗಿ ಹೋಗಕ್ಕಾಗೋದು ಅಂತ. ನೀನ್ ಏನ್ ಕೆಲಸ ಮಾಡ್ತೀಯೋ ಕರೆಕ್ಟ್ ಆಗಿ ಕೆಲಸ ಮಾಡು. ಆವಾಗ ಅವಾಗ ಫ್ರೀ ಇದ್ದಾಗ ಅಪ್ಪ ಅಮ್ಮಗೊಂದು ಹೆಲ್ತ್ ಚೆಕಪ್ ಮಾಡು. ನಿಮ್ ಮಕ್ಳು ಚೆನ್ನಾಗಿ ಓದ್ತಿದ್ರಲ್ಲ ಗಮನಿಸು. ಯಾಕೆ ಅಂದ್ರೆ ಅಪ್ಪಯ್ಯ, నేను పద్దెనిమిదేండ్లు వెనక మా అప్ప మా అమ్మని పోగొట్టుకొని పదహైదేండ్లు భోజనానికి కష్టపడి రూమ్ బాడికి కట్టెక్ కాకుండా బైక్ పెట్రోల్ లేకుండా ఈఎంఐకి లేకుండా కష్టపడినాము. మనం బాగలేకుంటే ఎవడు రాడురా, నువ్వు బాగుంటే చుట్టాలే చుట్టాలు రాబయ్యా, చుట్టాలే, ఊరంతా చుట్టాలే. నాకు మొన్న ఎవరో ఒకరు సిక్కిండ్రే, అబ్బయ్య ఉండ్రా అట్లా చెప్తాను ఉండ్రా. నాకెవరు ముప్పై ఎనిమిది ఏండ్లు నాకెవరో సిక్కిండ్రే, రేయ్ అవుడు నువ్వు పుట్టినోడు అనింటి వీడు ఎమ్మెల్యే అవుతాడు అని. నేను నాకే తెలియదు, నీకెట్లా తెలుసు అదే. నేను పుట్టినోడు అనింట్రా నువ్వు ఎమ్మెల్యే అవుతుంది అదే కూడా నింటున్నా. ఏ ನಾನು ಹೇಳೋದೇನು ಗೊತ್ತಾ, ಲೈಫ್ ಒಂಥರ ಕ್ರಿಕೆಟ್ ಇದ್ದಂಗೆ. ಹನ್ನೊಂದು ಜನ ಫ್ರೆಂಡ್ಸೇ ಮಗನೇ, ಹನ್ನೊಂದು ಜನ ಫೀಲ್ಡ್ ಅಲ್ಲಿ ಇರ್ತಾರೆ. ನಿನ್ ಬ್ಯಾಟ್ ಹಿಡಿಯಕ್ ಹೋದ್ರೆ ಹನ್ನೊಂದು ಜನ ನೀನ್ ಯಾವಾಗ ಔಟ್ ಆಗ್ತೀಯ ಅಂತ ಕಾಯ್ತಾರಲ್ಲೇ. ಎಲ್ರು ಫ್ರೆಂಡ್ಸೇ. ಲೈಫ್ ಒಂಥರ ಕಬಡ್ಡಿ ಇದ್ದಂಗೆ, ಕಬಡ್ಡಿ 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 ಅಂತ ಫೀಲ್ಡ್ ಅಲ್ಲಿ ಇದ್ರೆ ಯಾವನು ನಿನ್ನ ಮುಟ್ಟಕ್ ಬರಲ್ಲ ಮಗನೇ. ಒಂದ್ಸಲ ಗೆರೆ ಮುಟ್ಟಕ್ ಹೋಗೋ ಎಲ್ರು ಒಬ್ರಿಗೆ ಒಬ್ರು ಇಟ್ಕೊಂಡು ರಪ್ ಅಂತ ಎಳಗ್ ಬಿಸಾಕ್ತಾರೆ. ಇದೇ ಜೀವನ, ಇದನ್ನ ಅರ್ಥ ಮಾಡ್ಕೋಬೇಕು. ನಾನು ಹೇಳ್ತಾ ಇರ್ತೀನಿ, ಅಪ್ಪ ಅಮ್ಮನಿಗಿಂತ ದೊಡ್ಡ ದೇವ್ರಿಲ್ಲ. కాదురా, ಇನ್ನೂರು మున్నూరు కిలోమీటర్ అప్పులు చేసుకొని బాడు కట్టుకొని కొండెక్కి దేవస్థానంలో క్యూ నిలబడుకొని నమస్కారం వేసుకొస్తామే. అప్పుకు బాగలేకుంటే హాస్పిటల్కి కొడతాకెళ్దాంరా. దేవుడు ఎట్లరా మంచి చేస్తాడు? భూమికి తెచ్చిండే ఉండే మర్చిపోతే ఆకాశంలో ఉండే నీకేమరా చేస్తాడు? ఏం చేస్తాడు? ನಾನು ಹೇಳೋದಿಷ್ಟೇ, ನಿಮ್ ಓ ದೇವಸ್ಥಾನಕ್ಕೆ ಹೋಗಿ ಹರಕೆ ಹೊತ್ಕೊಂಡು ಪೂಜೆ ಮಾಡ್ತೀಯ, ನಿಮ್ಮ ಅಮ್ಮನ್ ಚೆನ್ನಾಗಿ ನೋಡ್ಕೊಳ್ರು. ಏಯ್ ಇವತ್ತು ಹೇಳಣ, ಪ್ರದೀಪ್ ಈಶ್ವರ್ ಯಾಕೆ ಗೆದ್ದಿದ್ದಾನೆ ಗೊತ್ತೇನ? ನಮ್ಮ ಅಪ್ಪ ಅಮ್ಮನ ನಾನು ಇರೋ ಅಷ್ಟು ದಿನ ಚೆನ್ನಾಗಿ ನೋಡ್ಕೊಂಡಿದ್ದೀನಿ. ಇವತ್ತು ನಮ್ಮ ಅಪ್ಪ ಅಮ್ಮ ಅಂದ್ರೆ ಪ್ರಾಣ. మా అప్ప అమ్మ మంచితనం నన్ను కాపాడింది, మీ అప్ప అమ్మ మంచితనం మీతో కాపాడుతుంది.
ನಾನು ಹೇಳೋದು, ಅಪ್ಪ ಅಮ್ಮನ ಫಸ್ಟ್ ಗಟ್ಟಿಯಾಗಿದ್ದಾಗಲೇ ಚೆನ್ನಾಗಿ ನೋಡ್ಕೊಂಡ್ಬಿಡಿ. ನಾನು ಹೇಳೋದು ಇಷ್ಟೇ. ಎರಡನೇದು, ಈ ಊರ್ ಹುಡುಗರು ಸ್ಟೂಡೆಂಟ್ಸ್ ಎಲ್ಲ ಇದ್ದೀರಾ, ನಾನೆಲ್ಲ ಯಂಗ್ಸ್ಟರ್ಸ್ ಹೇಳೋದು ಇಷ್ಟೇ. ಅಪ್ಪಯ್ಯ ಯಾವ್ದೋ కొత్త ಪಿಕ್ಚರ್ వచ్చినా సూడి, మధ్యాహ్నం స్కూల్ నుంచి వస్తే నాలుగు ఇంకా పొదికి సీరియల్ మింద సీరియల్, పాటలు మింద పాటలు చూస్తే నగపాటలు అయిపోతారు రే ఊర్లా. ಅಲ್ಲ, ಒಂದ್ ಅರ್ಧ ಗಂಟೆ ಓಕೆ, ಅದೇ ಎಲ್ಲ ಹೀರೋಗಳು ಮಾತ್ರ. ನಾನು ಹೇಳೋದು ಬಹಳಷ್ಟು ಜನ ಹೇಳ್ತಾರೆ ಸ್ಟೂಡೆಂಟ್ಸ್, ఎంత చదువునా జ్ఞాపమే ఉండల్దనా, వాడికి ఒక పొదువలు కట్టి అక్కడక్కడ తిరుక్కుండి ఏం చేస్తా నీట్గా ఇది చూడరా వానికి. ಹುಡುಗರು ಹೇಳ್ತಾರಣ್ಣ ಅದೇನೋ ನನಗೆ ಏಕಾಗ್ರತೆನೇ ಇರಲ್ಲ ಅಣ್ಣ, ಅದು వాడికి ఒక లక్ష రూపాయలు కట్టి ఎవడిని నీట్గా ఎంచిడిసి ఒక నోట్ తక్కువ నో నోట్ తక్కువ ఉందన్న అంటాడు. ఆడెట్లా వచ్చే కాన్సన్ట్రేషన్ అబ్బాయా? ఏమంటే దుడ్డు ముఖ్యము, కాన్సన్ట్రేషన్ వస్తుంది, బుక్ ముఖ్యం కాదు. ಇನ್ನು ಕೆಲವರು ಹೇಳ್ತಾರೆ, ಅಣ್ಣ ಓ ಹೋಗೋಣ, ನಾನ್ ಹಳ್ಳಿಯಲ್ಲಿ ಹುಟ್ಟಿದ್ಲೇ ಮಗನೇ, ಇಂಗ್ಲಿಷ್ ಇರೋದ ತಪ್ಪ ತಪ್ಪು ಮಾತಾಡಕ್ಕೆ, ಕರೆಕ್ಟ್ ಆಗಿ ಮಾತಾಡಕ್ಕೆ ಕನ್ನಡ ಇದೆಯಲ್ಲೇ, ಅದಕ್ಕೆ ಇಂಗ್ಲಿಷ್ ತಪ್ಪ ತಪ್ಪಾಗೆ ಮಾತಾಡೋ, ತಪ್ಪ ತಪ್ಪಾಗೆ ಮಾತಾಡು. ನಾನು ಯಾಕೆ ಈ ಊರವ್ರಿಗೆಲ್ಲ ಹೇಳ್ತಿದ್ದೀನಿ ಅಂದ್ರೆ, ಇನ್ನಷ್ಟು ಜನ ಬರ್ಬೇಕು ಪ್ರತಿಭೆಗಳು. ಲೇ, ಕೇರ್ ಆಫ್ ಅಡ್ರೆಸ್ ಇಲ್ಲದೆ ಇರೋ ಹುಡುಗರು, ಅಪ್ಪ ಅಮ್ಮ ಇಬ್ರು ಸರ್ಕಾರಿ ಆಸ್ಪತ್ರೆಯಲ್ಲಿ ವಿಷ ಕುಡಿದು ತೀರೋದಾಗ ಹದಿನೇಳು ಹದಿನೆಂಟು ವರ್ಷ ಸ್ವಂತ ತಾಕತ್ತಿಂದ ಮೇಲ್ ಬರೋದು ಎಷ್ಟು ಕಷ್ಟ ಗೊತ್ತಾ ಮಗನೇ? ಬ್ಯಾಕ್ ಗ್ರೌಂಡ್ ಇಲ್ಲ, ಸಪೋರ್ಟ್ ಇಲ್ಲ, ಸ್ವಂತ ಸೈಟ್ ಇಲ್ಲ, ಮನೆ ಇಲ್ಲ, ಏನೂ ಇಲ್ಲ. ಆದ್ರೆ ನಮ್ ಸಿದ್ದರಾಮಯ್ಯ ಸಾಹೇಬ್ರು, ಡಿ ಕೆ ಸಾಹೇಬ್ರ ಆಶೀರ್ವಾದದಿಂದ ಟಿಕೆಟ್ ಬಂತು. ನನ್ ಚಿಕ್ಕಬಳ್ಳಾಪುರ ಜನನೇ ನನ್ನ ತಂದೆ ತಾಯಿ. ನಾನ್ ಗೆದ್ದ ಮೇಲೆ ಎಪ್ಪತ್ ಸಾವಿರ ಮನೆಗೆ ಸೀರೆ ಕೊಟ್ಟೆ, ಗೆದ್ದ ಮೇಲೆ ಇಪ್ಪತ್ ಸಾವಿರ ಮಕ್ಕಳಿಗೆ ಗಣೇಶ ಹಬ್ಬಕ್ಕೆ ಬಟ್ಟೆ ಕೊಟ್ಟೆ, ಗೆದ್ದ ಮೇಲೆ ಎಂಟ್ ಸಾವಿರ ಮಕ್ಕಳಿಗೆ ಸಾವಿರ ಸಾವಿರ ರೂಪಾಯಿ ಸ್ಕಾಲರ್ಶಿಪ್ ಕೊಟ್ಟೆ, B M B B S ಓದ್ತಿರೋ ಹುಡುಗರು ಐದೈದು ಸಾವಿರ ಸ್ಕಾಲರ್ಶಿಪ್ ಕೊಟ್ಟೆ. ನಮ್ಮ ಅಪ್ಪ ಅಮ್ಮ ಇನ್ ಟೈಮ್ ಹಾಸ್ಪಿಟ್ಲ್ಗೆ ಹೋಗ್ಲಿಲ್ಲ, ತೀರೋಗ್ಬಿಟ್ರು ಅಂತ ಹತ್ತು ambulance twenty four into seven ಅಮ್ಮ ಆಂಬ್ಯುಲೆನ್ಸ್ ಅಂತ ಫ್ರೀ ಸರ್ವಿಸ್ ಕೊಟ್ಟು ತಿಂಗಳಿಗೆ ಹನ್ನೆರಡರಿಂದ ಹದಿನೈದು ಲಕ್ಷ ಖರ್ಚು ಮಾಡ್ತಿದ್ದೀನಿ. ಇವೆಲ್ಲ ನನಗೆ ದುಡ್ಡು ಜಾಸ್ತಿ ಆಗಿ ಮಾಡ್ತಿಲ್ಲ. ದಾನ ಅಂದ್ರೆ ನಮಗ್ ಜಾಸ್ತಿ ಆದಾಗ ಮಾಡೋದಲ್ಲ, ಇನ್ನೊಬ್ರಿಗೆ ಬೇಕಾದಾಗ ಮಾಡೋದ್ ಮಗ. ನಾನು ಅದನ್ನೇ ಮಾಡ್ತಾ ಇದ್ದೀನಿ. ಅಪ್ಪಯ್ಯ, ನಾ కార్ మిందాను ఈఎంఐ ఉంది, నా కార్ మీద ఈఎంఐ నడుస్తాంది, నాకీ కష్టాలు ఉంది, కానీ దేవుడు ఒక అవకాశం ఇచ్చిండాడు. ನನ್ನಂತ ಹುಡುಗ ಪಾಲಿಟಿಕ್ಸ್ ಬಂದು ಜನ ವೆಯ್ಟ್ ಮಾಡ್ತಿದ್ದಾರೆ. ಏ ಒಬ್ಬ ಹುಡುಗ ಸಡನ್ ಆಗಿ ಪಾಲಿಟಿಕ್ಸ್ ಬಂದು ವೋಟ್ ಕೇಳಿದಾಗ ಪ್ರದೀಪ್ ಈಶ್ವರ್ ನಾಳೆ ಏನಾದ್ರು ಫೇಲ್ ಆದ್ರೆ ನನ್ನ ಯಾರೋ ಕೇಳಿದ್ರು, ಏಯ್ నాలుగేళ్ళు ఊరుకుండి కొనాల ఈ గుడిది వాడు నేను చెప్తే అనా జనాలు నన్ను నమ్మి ఓటేసిండారు, ఎదుటోడు ಇನ್ನೂರು కోట్లు ఖర్చు చేశా, అయినా గెలిచిపోతే మెడికల్ మినిస్టరా మెడికల్ మేస్ట్రా అంటే జనాలు నన్ను గెలిపించరే, నాకు దుడ్లే మా కాన్స్టిట్యుయెన్సీలో ఎదుటోడు ఎంత ఇచ్చిరో జనాలు నన్ను ఆశీర్వాదం చేసి. ನಾನು ಹೇಳ್ದೆ ಪ್ರದೀಪ್ ಈಶ್ವರು ಈಗ ಗೆಲ್ಲಬೇಕು. ಪ್ರದೀಪ್ ಈಶ್ವರ್ಗೋಸ್ಕರ ಅಲ್ಲ, ನಾಳೆ ನೂರಾರು ಜನ ಯಂಗ್ಸ್ಟರ್ಸ್ ಓಟ್ ಕೇಳ್ಕೊಂಡು ಜನರ ಹತ್ರ ಹೋದಾಗ ನೋಡಪ್ಪ ಅವ್ರಿಗೆ ಪ್ರದೀಪ್ ಓಟ್ ಹಾಕಿದ್ದಕ್ಕೆ ಒಳ್ಳೆ ಕೆಲಸ ಮಾಡ್ದ, ಈ ಹುಡುಗನ್ಗೂ ಓಟ್ ಹಾಕಿದ್ರೆ ಒಳ್ಳೇದ್ ಮಾಡ್ತಾನೆ ಅಂತ ಜನ ನಂಬಕ್ಕೊಂದು ರೀಸನ್ ಬೇಕು. ಕರ್ನಾಟಕದ ಪಾಲಿಟಿಕ್ಸ್ ನಾಳೆ ಯಂಗ್ಸ್ಟರ್ಸ್ ಬಂದ್ರೆ ಅವ್ರು ಪ್ಲಸ್ ಆಗ್ಬೇಕು ಅಂದ್ರೆ ನಾನು ಇವತ್ತು ಗೆಲ್ಲಬೇಕು. ಅಣ್ಣ, ನಾನು ಅರವತ್ ಜನ ಹುಡುಗರ್ನ ಅರವತ್ ಜನ ಹುಡುಗಿರ್ನ ಟೆಂತ್ ಅಲ್ಲಿ ಓದ್ತಿರೋ ಸರ್ಕಾರಿ ಶಾಲೆ ಮಕ್ಕಳು, ಅದರಲ್ಲಿ ನೂರ ಇಪ್ಪತ್ತು ಜನ ಸೆಲೆಕ್ಟ್ ಮಾಡಿದೀನಿ. ಅದ್ರಲ್ಲಿ ತೊಂಬತ್ತೇಳು ಜನ ಎಸ್ ಸಿ ಎಸ್ ಟಿ ಮಕ್ಕಳು, ಅಪ್ಪ ಅಮ್ಮ ಇಲ್ದೇ ಇರೋರು, ಸಿಂಗಲ್ ಪೇರೆಂಟ್ಸ್ ಮಕ್ಕಳು, ಕೂಲಿ ಕೆಲಸ ಮಾಡೋರು, ಗುಡಿಸಲಲ್ಲಿರೋರು, ಹತ್ತನೇ ಕ್ಲಾಸ್ ಅಲ್ಲಿ ಓದ್ತಿರೋರ್ನ ಗೌರ್ಮೆಂಟ್ ಸ್ಕೂಲಿಂದ ನೂರ ಇಪ್ಪತ್ತು ಜನ ಸೆಲೆಕ್ಟ್ ಮಾಡಿ ಈಗ ಮುಂದಿನ ವಾರ ಬೆಂಗಳೂರು ಕರ್ಕೊಂಡೋಗಿ ನಾಲ್ಕು ತಿಂಗಳು ಬೆಂಗಳೂರಲ್ಲಿ ಟ್ರೈನ್ ಮಾಡಿ ಕರ್ಕೊಂಡ್ಬಂದು ಎಸ್ ಎಲ್ ಸಿ ಎಕ್ಸಾಮ್ ಬರ್ಸಿ ಈ ಸಲ ಚಿಕ್ಕಬಳ್ಳಾಪುರದಲ್ಲಿ ಗೌರ್ಮೆಂಟ್ ಸ್ಕೂಲ್ ಹುಡುಗ ಟಾಪರ್ ಆಗ್ಬೇಕು ಅನ್ನೋದು ನನ್ನ ಆಸೆ. ಇದೆಲ್ಲ ಪ್ರಯತ್ನ ಪಡ್ತಿದೀವಿ. ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಈ ಭಾಗದಲ್ಲಿ ನಮ್ಮ ಮುನಿಯಪ್ಪ ಸಾಹೇಬ್ರು, ನಮ್ಮ ರಾಜೀವ್ ಗೌಡಣ್ಣವರು ತುಂಬಾ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷದ ಜೊತೆ ನೋಡಿ, ಇವತ್ತು ಪೊಲಿಟಿಕಲ್ ಬ್ಯಾಕ್ ಗ್ರೌಂಡ್ ಇಲ್ಲದೆ ಬಿಜೆಪಿ ಜೆ ಡಿ ಎಸ್ ಅಲ್ಲಿ ಟಿಕೆಟ್ ತರಕ್ಕಾಗುತ್ತಾ ನನ್ನಂತ ಹುಡುಗರು? ಏನಿತ್ತು ಇವತ್ತು ಪಾರ್ಟಿ ಗುರುತಿಸಿ ನನಗೆ ಟಿಕೆಟ್ ಕೊಟ್ಟಿದೆ. ನನ್ನ ಕೊನೆ ಉಸಿರಿರೋರ್ಗೂ ಕಾಂಗ್ರೆಸ್ಸೇ, ನನ್ನ ಕೊನೆ ಉಸಿರಿರೋರ್ಗೂ ಕಾಂಗ್ರೆಸ್ಸೇ. ಯಾಕೆಂದ್ರೆ ನನ್ನಂತ ಹುಡುಗನ್ನ ಕರ್ಕೊಂಡ್ಬಂದು ಟಿಕೆಟ್ ಕೊಟ್ಟು ನಮ್ಮನ್ನ ಎಂ ಎಲ್ ಎ ಮಾಡಿದೆ. ನಾನು ಹೇಳ್ತಾ ಇರೋದು ಹಿಂದುಳಿದ ವರ್ಗದವ್ರಿಗೆ, ವಿಶೇಷವಾಗಿ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದ ಮಕ್ಕಳಿಗೆ, ಯಾರೇ ಆಗ್ಬೋದು. ಇವತ್ತು ನೋಡಿ, ಮೂವತ್ತರಿಂದ ಮೂವತ್ತೈದು ಸಾವಿರ ಜನಕ್ಕೆ ಎರಡೆರಡು ಸಾವಿರ ಬರ್ತಿದೆ ಶಿಡ್ಲಘಟ್ಟ ತಾಲೂಕಲ್ಲಿ ತಿಂಗಳಿಗೆ. ಬಸ್ಸಲ್ಲಿ ಫ್ರೀ ಇದೆ, ಅಕ್ಕಿ ಕೊಡ್ತಾ ಇದ್ದಾರೆ. ಇದಂತ కాంగ్రెస్ ఇచ్చిండ్రా అబ్బయ్య. సాధ్యమైతే ఎలక్షన్ లో చూడమా రుణమట్లు తీర్పండ్రా. ಏನಿಲ್ಲ, ಡಿಸೈಡ್ ಆಗ್ಬಿಡಿ, ಈ ಕೈಯಿಂದ ಕೈಗೆ ಹಾಕಿ ಅಷ್ಟೇ.
ఈ డైలాగ్ ఉంది.
ಹಾ, ఎలక్షన్ టైంలో ఉంది. నువ్వు భలే వీడియోలు చూసిండవు యజమానుడు, అన్ని డైలాగులు చెప్తాండవు.
మీకు బాగా తెలీదు, ఆంధ్రలో ఒక డైలాగ్ చెప్పు.
ಒಂದು ಅಕ್ಕ, ನಾನೆಲ್ರಿಗೂ ಈ ಊರಿನ ಹೆಣ್ಮಕ್ಳಿಗೆ, ಎಲ್ಲ ಹಿರಿಯರಿಗೆ, ಅವ್ವ ನಿಮ್ಮ ಮನೋನ್ಗ చెప్తాను, ರೋವಂತ ఒక్క తక్కువే అమ్మా. నేను ఊరికే చెప్తానులే, నన్ను ಕೇಳಿ. ನಮ್ಮ ಅಜ್ಜಿ ನನ್ನ ಇಪ್ಪತ್ತೈದು ವರ್ಷ ಸಾಕ್ ಬೆಳೆಸಿದ್ಲು. ನಮ್ಮ ಅಜ್ಜಿ ಡೈಲಿ ಎಲೆ ಅಡಿಕೆ. ನನಗೆ ಟಿಕೆಟ್ ಬಂತು, ಮನೆ ಮನೆಗೆ ಹೋಗಿ ಓಟು ಕೇಳಿದ್ಲು ನಮ್ಮ ಅಜ್ಜಿ. ಆದ್ರೆ ನಮ್ಮ ಅಜ್ಜಿಗೆ ಎಪ್ಪತ್ತೆಪ್ಪತ್ತೆರಡು ವರ್ಷ ಆಗಿತ್ತು, ಕ್ಯಾನ್ಸರ್ ಬಂದಿತ್ತು, ಲಾಸ್ಟ್ ಸ್ಟೇಜ್ ಅಲ್ಲಿ ಇತ್ತು, ಏನೋ ಒಂದ್ ನಲ್ವತ್ತೈವತ್ತು ವರ್ಷದ ಎಲೆ ಅಡಿಕೆ. ನಾನು ವಿಧಾನಸೌಧದಲ್ಲಿ ಪ್ರಮಾಣ ವಚನ ತಗೊಂತಾ ಇದ್ದೀನಿ, ಆಕೆ ಮನೇಲಿ ತೀರೋಗ್ಬಿಟ್ಲು. ನನ್ಗೆ ಹೆಂಗ್ ಅನಿಸ್ತು ಗೊತ್ತಾ, ನಾನು ಇಪ್ಪತ್ ಇಪ್ಪತ್ತೈದು ವರ್ಷ ಸಾಕಿರೋ ನಮ್ಮ ಅಜ್ಜಿ ಇವತ್ ನಾನು ಒಳ್ಳೆ ಹೆಸರು ತಗೊಳ್ಳೋದು, ನಾಳೆ ಟಿವಿಯಲ್ಲಿ ಬಂದ್ರೆ ಜನ ನನ್ನ ನೊಗಳೋದು, ಇದೆಲ್ಲ ನಮ್ಮ ಅಜ್ಜಿ ನೋಡಿದಿದ್ರೆ, కాదమ్మా మీరు సాక్ పెంచిండే బిడ్లు ఏమన్నా సాధన చేసి ನೋಡಿ సూసెక్ మీరు గట్టిగుండాలమ్మా, వాళ్ళంతా సాకి పెద్దకి చేసి నేను రోజు తక్కువ దినానికి ఒక పొదుపు కితాలు నమ్మలేకపోతే రెండు కితాలు నమ్మలంటమ్మా.
ಅಲ್ಲ, ನಾನು ಇಲ್ಲಿ ಏನ್ ಗೊತ್ತಾ, ನಾನು ಯಾಕೆ ಹಿಂಗ್ ಮಾತಾಡ್ತಿದೀನಿ ಅಂದ್ರೆ ಇಲ್ಲಿರೋರ್ಗೆ ನಿಮಗ್ ಕನೆಕ್ಟ್ ಆಗ್ಬೇಕು. ಏನ್ ಯಾವ ಅಣ್ಣ, ಎಲ್ರಿಗೂ ಈ ಊರಿನ ಸಮಸ್ತ ಜನತೆಗೆ, ವೇದಿಕೆಯಲ್ಲಿರ್ತಕ್ಕಂಥ ನಮ್ಮ ಬಿ ವಿ ಕೃಷ್ಣಣ್ಣವರು, ನಮ್ಗೆ ಒಂದ್ ಕಾಲದಲ್ಲಿ ಭಕ್ತರಳ್ಳಿ ಅಂದ್ರೆ ಬಿ ವಿ ಕೆ ಕೃಷ್ಣಣ್ಣವ್ರ ಹೆಸರು ಜ್ಞಾಪಕ ಬರೋದು.